ಈ ಸಿನಿಮಾ ನೋಡೋಕ್ಕೆ ನನ್ನ ತಂದೆ ತಾಯಿ ಇಲ್ಲ ಅಂತ ಫಸ್ಟ್ ಟೈಮ್ ಹೇಳಿದ್ದೀನಿ ನಾನು. ಎಲ್ರಿಗೂ ಗೊತ್ತಿದೆ ಅಂದರೆ ತಂದೆ ತಾಯಿ ಬೇರೆ ಇದ್ದರು, ನಾವೆಲ್ಲ ಬೇರೆ ಇದ್ವಿ ಅಂತ. ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ನನ್ನ ತಂದೆ ಬರಲಿ ಮನೆಗೆ ಅಂತ. ಅವ್ರು ಬಂದು ಬಂದು ನಮ್ಮನ್ನು ಯಾವಾಗಲೂ ಒಂದು 3 months 4 months ತುಂಬ ಮಿಸ್ ಮಾಡ್ಕೊತಿದ್ವಲ್ಲ, ಅವ್ರು ಬಂದು ನೋಡಿದಾಗ ಅದು ತುಂಬ ಖುಷಿ ಅನ್ಸ್ಬಿಡೋದು ನನಗೆ.
ಕೆಲಸದ ಜೊತೆಗೆ ಮನೆ ಸಂಸಾರ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ.
So I think those 40 days of my life I am a proper non vegetarian. But ಆ 40 days ನಾವು ಚರ್ಚ್ಗೆ ಹೋಗಿದ್ದೀವಿ, ಟೆಂಪಲ್ಗೆ ಹೋಗಿದ್ದೀವಿ, ದರ್ಗಾಗೂ ಹೋಗಿದ್ದೀವಿ.
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಫ್ರೇಜರ್ ಟೌನು, ಆ ಶಿವಾಜಿನಗರ ಇದು, ಸೊ ಮಾಂಜ ಇದು ಅಮ್ಮೋರಿ ಒಳಗಡೆ ಜಂಪ್ ಹೊಡೆದು ಮಾಂಜ ಎಳೆಯೋದು, ಇದು ರಫು.
ಅಪ್ಪ ಅಮ್ಮನ ಹತ್ರ ಬೈಸ್ಕೊಳ್ತಾ ಇದ್ದೆ ಚಿಕ್ಕ ವಯಸ್ಸಲ್ಲಿ, ಪ್ರತಿ ವಿಷಯಕ್ಕೂ
ಆ ವಿಷಯಕ್ಕೆ ಬೈಸ್ಕೊಂಡಿಲ್ಲ ಅಂತ
ಎಲ್ಲ ವಿಷಯಕ್ಕೆ ಬಯಸ್ಕೊಂಡಿದ್ದೀನಿ.
ಅಮ್ಮ ಅಂತೂ ಹೆವಿ ಹೊಡಿತಿದ್ರು. ಹೆಂಗೆ ಅಂದರೆ ನನ್ನ ಹತ್ರ ನಮ್ಮ ತಂದೆ ಯಾವತ್ತೂ ಒಂದಿನನೂ ಕೈ ಮಾಡಿಲ್ಲ.
ಫಟಾಫಟ್ ಅಂತ ಒಂದೊಂದು ಲೈನ್ ಕ್ವಶನ್ ಕೇಳ್ತೀನಿ, ಫಟಾಫಟ್ ಅಂತ ಆನ್ಸರ್. ಸಿಂಪಲ್ ಸಿಂಪಲ್ ಕ್ವಶನ್, ಓಕೆನಾ? ಫಸ್ಟು ನಿಮ್ಮಿಂದನೇ ಶುರು ಮಾಡ್ಬಿಡ್ತೀನಿ. ನಿಮ್ಮ ಬಾಲ್ಯದ ಒಂದು ಒಳ್ಳೆಯ ಕ್ಷಣ ನೆನೆಸ್ಕೊಳ್ತೀನಿ ಅಂತಂದರೆ?
ಬಾಲ್ಯದ ಬಗ್ಗೆ ನನ್ನ ಸ್ಕೂಲ್ ಡೇಸ್.
ಸ್ಕೂಲ್ ಡೇಸ್ ಏನು? ಸ್ಕೂಲ್ ಡೇಸಲ್ಲಿ ಏನಿದೆ?
ಹಾಂ, ಸ್ಕೂಲ್ ಡೇಸು ಆ ಫನ್ನು, ನಾನು ಟೇಬಲ್ ಟೆನ್ನಿಸ್ ಆಟ ಆಡ್ತಿರೋದು, ಮನೆಗೆ ಬಂದು ಆ ಫಿಶ್ ಹಿಡಿಯೋದು, ರೇನಿ ಸೀಸನಲ್ಲಿ ಹೋಗಿ ಫಿಶ್ ಹಿಡಿಯೋದು, ಅದೆಲ್ಲ ನೆನಪಾಗುತ್ತೆ ಬಾಲ್ಯ.
ಅದು ನಾ ಫನ್ ಅನ್ಕೋ. ಸ್ಕೂಲ್ ಡೇಸಲ್ಲೆಲ್ಲ ಏನು ಫನ್ ಮಾಡಿರ್ತೀವಿ ನಾವು.
ಏ ಸ್ಕೂಲ್ ಡೇಸ್ ಇಲ್ಲ, that is beautiful.
okay ಸರ್, ನಿಮ್ಮದು ನಿಮ್ಮ ಬಾಲ್ಯದ ಒಂದು ಒಳ್ಳೆಯ ಕ್ಷಣ ನೆನೆಸ್ಕೊಳ್ತೀನಿ ಅಂದರೆ?
ಹಾಂ,
ಒಳ್ಳೆಯ ಕ್ಷಣ ಅಂದರೆ ನಮ್ಮ ತಂದೆ ನಮ್ಮನ್ನು ಬಂದು ಬಂದು ಮೀಟ್ ಮಾಡ್ತಿದ್ದು, ಅದೊಂದೇ.
ಆ ಬ್ಯುಸಿ ಸ್ಕೆಡ್ಯೂಲ್ನಲ್ಲೂ ಕೂಡ ಒಂದು ಮೀಟ್ ಮಾಡಿ.
ಇಲ್ಲ, ಎಲ್ರಿಗೂ ಗೊತ್ತಿದೆ ಅಂದರೆ ತಂದೆ ತಾಯಿ ಬೇರೆ ಇದ್ದರು, ನಾವೆಲ್ಲ ಬೇರೆ ಇದ್ವಿ ಅಂತ.
ಹಾಂ
ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ನಮ್ಮ ತಂದೆ ಬರಲಿ ಮನೆಗೆ ಅಂತ. ಅವ್ರು ಬಂದು ಬಂದು ನಮ್ಮನ್ನು ಯಾವಾಗಲೂ ಒಂದು 3 months 4 months ತುಂಬ ಮಿಸ್ ಮಾಡ್ಕೊತಿದ್ವಲ್ಲ, ಅವ್ರು ಬಂದು ನೋಡಿದಾಗ ಅದು ತುಂಬ ಖುಷಿ ಅನ್ಸ್ಬಿಡೋದು.
ಹಾಂ
ನಾವು
ಏನಾದ್ರು ತಂದು ಕೊಡ್ತಾ ಇದ್ರ ತಿನ್ನೋಕ್ಕೆ ನಿಮ್ಗೆ?
every time used to bring car, toys ಏನಾದರೂ ತಂದು ಕೊಡೋರು. ಇಲ್ಲಾಂದ್ರೂ ಶೂಟಿಂಗ್ ಸ್ಪಾಟಿಗೆ ಕರ್ಸ್ಕೊಂಬಿಡೋರು. ಅವ್ರು ಬ್ಯುಸಿ ಇದ್ರೂ ಮಕ್ಕಳನ್ನ ನೋಡಬೇಕು ಅಂತ ಆಸೆ ಆಗ್ತಿದೆ ಅಂತ ಕರ್ಸ್ಕೊಂಬಿಡೋರು. ಅಲ್ಲಿ ಬಂದು ನಾನು ಹೋಗಿದ ತಕ್ಷಣ ಫಸ್ಟ್ ತಂದೆ ನೋಡೋದು, ಆಮೇಲೆ ಟಾಯ್ಸ್ ಅಂತ ಕೇಳೋದು, ತಂದ್ಕೊಡೋರು. 5 ನಿಮಿಷಕ್ಕೆಲ್ಲ ಎಲ್ಲ ಓಪನ್ ಮಾಡಿ ಅಷ್ಟನ್ನು ಎಲ್ಲ ರಿಸರ್ಚ್ ಮಾಡ್ಬಿಡೋನು, ಬೈಯೋರು. ಮತ್ತು ಸೊ ಅದೊಂದು ತುಂಬ ನನಗೆ ನನ್ನ ತಾಯಿ ಜೊತೆ ಸ್ಪೆಂಡ್ ಮಾಡಿದ ಟೈಮ್.
ನೀವು ಓದಿದ ಶಾಲೆ ಹೆಸರು ಜೊತೆಗೆ ಓದಿನಲ್ಲಿ ನೀವು ಫಸ್ಟ್ ಇದ್ರಾ ಲಾಸ್ಟ್ ಇದ್ರಾ?
ಸೇಂಟ್ ಮೇರೀಸ್ ಹೈಸ್ಕೂಲ್ ಅಂತ ಮಂಗಳೂರಲ್ಲಿ. ಮೀಡಿಯಮ್ ಆ್ಯಾವ್ರೇಜ್ ಆಗಿದ್ದೆ, ಫೇಲ್ ಅಂತೂ ಆಗ್ತಿರ್ಲಿಲ್ಲ, ಎಕ್ಸ್ಟ್ರೀಮ್ಲಿ ಗುಡ್ ಮಾರ್ಕ್ಸ್ ಅಂತಲೂ ಇರಲಿಲ್ಲ. I was an average.
Okay sir, ನೀವು?
ನಾನು Seventh Day Adventist High School, SD ಅಂತ ಕರಿತಿದ್ರು, ಸೆವೆಂತ್ ಡೇ ಅಡ್ವೆಂಟಿಸ್ಟ್ ಹೈಸ್ಕೂಲ್. ನಾನು ಸಿಕ್ಸ್ತ್ವರೆಗೂ ರ್ಯಾಂಕ್ ಸ್ಟೂಡೆಂಟೆ. ಸಿ ಹಿಂಗೆ ನಗೋದು ಅನ್ನೋದು, ಹಾಂ, ಅದು ನಾರ್ಮಲಾಗಿ ನೀವು ಅಂದರೆ ಪರವಾಗಿಲ್ಲ, ಅಷ್ಟು ದೂರ
ಹಿಂಗೆ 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 ನಗದಲ್ಲ,
ಕೇಳಿಸ್ಕೊಳಕ್ಕಾಗಲ್ಲ ಇದು
ಇದ್ರೆ ಅನ್ನೋದಲ್ವಾ ಅದು.
ರ್ಯಾಂಕ್ ಸ್ಟೂಡೆಂಟ್.
ಹ್ಞೂಪ, ಅಯ್ಯೋ
ನಂಬ್ತಾನೆ ಇಲ್ಲ ಅವರು.
ನಿಜ ರ್ಯಾಂಕ್ student, ಸಿಕ್ಸ್ತ್ವರೆಗೂ ರ್ಯಾಂಕ್ ಸ್ಟೂಡೆಂಟು.
Maybe
ಅದಾದಮೇಲೆ ಸ್ಕೂಲು ಬೇರೆ ಸ್ಕೂಲಿಂದ ಒಂದಿಷ್ಟು ಈ ಸ್ಕೂಲಿಗೆ ಕರ್ಕೊಂಬಂದರು ಒಂದಿಷ್ಟು ಜನ. ಟ್ರಾನ್ಸ್ಪೋರ್ಟ್ ಅಂತಾರೆ ಗೊತ್ತಾ, ಟ್ರಾನ್ಸ್ಪೋರ್ಟೇಷನ್ ಆಯಿತು, ಅಲ್ಲಿಂದ ಮೈಗ್ರೇಷನ್ ಆಯ್ತದು ಆ ಸ್ಕೂಲಿಂದ ಇಲ್ಲಿ. ಅಲ್ಲಿಗೆ ನಮ್ಮ ಲಾಸ್ಟ್ ಬೆಂಚು, ಲಾಸ್ಟ್ ರ್ಯಾಂಕು.
ಡಮರ್.
ಬಟ್ ನಾನು ಎವ್ರಿ ಟೈಮ್ ಪಾಸ್ ಆಗ್ತಿದ್ದೆ. ಅಂದರೆ ನನಗೆ ಹೆಂಗೆ ಅಂದರೆ ಜಸ್ಟ್ ಪಾಸು.
ಜಸ್ಟ್ ಪಾಸ್. ಆಮೇಲೆ
ಬಟ್ ಹೆಂಗೆ ಅಂದರೆ ನನಗೆ ಇವತ್ತಿಗೂ ಹೇಳ್ತೀನಲ್ಲ, ಸ್ಕ್ರಿಪ್ಟ್ ನನಗೆ ಡೈರೆಕ್ಟಾಗಿ ಡೈಲಾಗ್ಸ್ ಹಿಂಗೆ ಓದಿದ್ರೆ ಬರಲ್ಲ ನನಗೆ.
ಹಾಂ,
ನಂಗೆ ಯಾರೋ ಹೇಳಬೇಕು, ಟೀಚರ್ ಹಿಂಗೆ ಕೂತ್ಕೊಂಡು ನಾನು ಒಂದು 2 ನಿಮಿಷ ಕಾನ್ಸಂಟ್ರೇಟ್ ಮಾಡಿದ್ರೆ ಸಾಕು, ನನಗೆ ಗ್ರಾಸ್ಪ್ ಆಗುತ್ತೆ ಇಮ್ಮಿಡಿಯೇಟಾಗಿ.
ಓಕೆ. ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಹತ್ರ ಬೈಸ್ಕೊಳ್ತಾ ಇದ್ರಿ ಚಿಕ್ಕ ವಯಸ್ಸಲ್ಲಿ? ಪ್ರತಿ ವಿಷಯಕ್ಕೂ ಬೈಸ್ಕೊಳ್ತಾ
ಯಾವ ವಿಷಯಕ್ಕೆ ಬೈಸ್ಕೊಂಡಿಲ್ಲ ಅಂತ.
ಎಲ್ಲ ವಿಷಯಕ್ಕೆ ಬಯಸ್ಕೊಂಡಿದ್ದೀನಿ.
ಇಂಥದ್ದು ಯಾವ್ದಾರು ನೆನೆಸ್ಕೋತೀನಿ ಅಂದ್ರೆ?
ಏನು ಸುಮ್ಮನೆ ನಮ್ಮಮ್ಮ ಕರೀತಾರೆ, ನಾನು ಅಲ್ಲಿಂದ ಕೇಳಿಸ್ಕೊಂಡು ಓ ಅನ್ನಲ್ಲಾದ್ರೆ ಅದಕ್ಕೂ ಒಂದು 1 ಅವರ್ ಬೈತಾರೆ. ಹೇಳ್ದೆ ಎಲ್ಲಾದ್ರೂ ಹೋದ್ರೆ ಆಟಾಡೋಕ್ಕೆ ಬೈತಾರೆ, ಹೋಮ್ವರ್ಕ್ ಮಾಡಲ್ಲಾದ್ರೆ <laughs> ಬೈತಾರೆ. ಇವಾಗವರೆಗೂ ಬೈಸ್ಕೋತಾ ಇದ್ದೀನಿ. ಅದ್ರಲ್ಲಿ ಏನಿಲ್ಲ, ಏನಾದ್ರೂ ಯಾವುದೋ ಒಂದು ವಿಷಯಕ್ಕೆ.
ಇವಾಗ ಯಾವ ವಿಚಾರಕ್ಕೆ ಬೈತಾರೆ?
ಮೊನ್ನೆ I think ಏನೋ ಮನೆಗೆ ನಾನು ಮಂಗ್ಳೂರು ಹೋದಾಗ ಏನೋ ಕೆಲಸ ಮಾಡಿರ್ಲಿಲ್ಲ. ಇವಾಗ ತರುಣ್ ಫೋನ್ ಮಾಡಿ ಹೇಳ್ತೀನಿ, ಎಲ್ಲ ಹಾಳು ಮಾಡ್ಬಿಟ್ಟಿದ್ದಾನೆ ನಿನಗೆ, ನೀನು ಏನು ಕೆಲಸನೇ ಮಾಡ್ತಿಲ್ಲ, ಮದುವೆ ಆಗಿದ್ಯಾ ನೀನು, ಇದು ಅದು.
ಅವರಮ್ಮ ತುಂಬ ಸ್ವೀಟು, ತುಂಬ ಸ್ವೀಟು.
ಸೊ she shouts, ಇವಾಗ ನಾವು ಮದುವೆ ಆಗಿದ್ದೀವಿ ಇದು ಅದು ಅಂತ ಏನೂ ಡಿಫ್ರೆನ್ಸ್ ಇಲ್ಲ. ನಾವು ಹೇಳ್ತೀವಿ ಮಮ್ಮ we are married ನಾವು ಅಂದರೆ I don't care ಅಂತ ಬೈತೀನಿ,
ಆದ್ರೂ ಬೈತೀನಿ.
ಹಾಂ,
ಬೈಸ್ಕೊ. ನಮ್ಮ ಮೂವರ್ಗೂ ಅಷ್ಟೇ.
ಓಕೆ,
ಸೊ ಇವತ್ತಿಗೂ ಬೈತಾರೆ,
ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ಮಕ್ಕಳು ತಾನೆ ತಾಯಿ ತಂದೆ ತಾಯಿಗೆ.
ಹೌದು
ಇವತ್ತಿಗೂ ಬೈತಾರೆ. ಅದು ಏನು ಆನ್ಸರೇ ಇಲ್ಲ, ಎಷ್ಟೋ ಸರ್ತಿ ಬೈಸ್ಕೊಂಡಿದ್ದೀನಿ ನಾನು.
ಅಮ್ಮ ಅಂತೂ ಹೆವಿ ಹೊಡಿತಿದ್ರು. ಹೆಂಗೆ ಅಂದರೆ ನನ್ನ ಹತ್ರ ನಮ್ಮ ತಂದೆ ಯಾವತ್ತೂ ಒಂದಿನನೂ ಕೈ ಮಾಡಿಲ್ಲ. ಇವಾಗ ವಾಯ್ಸೇ ಇತ್ತಲ್ಲ. ಆ್ಯಂಡು ನಾವು ಅವ್ರನ್ನ ಚಿಕ್ಕ ವಯಸ್ಸಿಂದ ಸಿನಿಮಾಗಳಲ್ಲಿ ತೆರೆ ಮೇಲೆ ನೋಡಿದ್ದು ಹೆಚ್ಚು.
ಹೌದು.
So we use to see him like this ಅಲ್ಲ, ಹ್ಯೂಜು. ಆ ಒಂದು ಎದುರುಗಡೆ ಬಂದರೆ ಆ ಒಂದು ವಾಯ್ಸ್ ಡೈ ಅಂದರೆ ಸಾಕು, ಏ ಅಂದರೆ ಸಾಕು. ಆಮೇಲೆ ನಮ್ಮ ಸಿಸ್ಟರ್ಸು ಇಬ್ಬರು ಹಾಕ್ಕೊಡಕ್ಕೆ ರೆಡಿ ಇರೋರು, ಒಂದಿಷ್ಟು ಲಿಸ್ಟು. ನಮ್ಮ ತಂದೆ ಬಂದರೆ ಹೇಳ್ತೀನಿ ಹೇಳ್ತೀನಿ ಅಂದ್ಕೊಂಡು ಯಾವಾಗಲೂ ಹಿಂಗೆ ಸಿಕ್ಕಾಪಟ್ಟೆ ರೇಗಿಸ್ತಾ ಇದ್ದೆ, ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಿದ್ದೆ ಅವ್ರಿಬ್ರಿಗೂ. ಇಬ್ಬರು ದೊಡ್ಡವರು, ಬಟ್ ತಂದೆ ಬಂದಿದ್ದ ತಕ್ಷಣ ಹೇಳೋರು ಅವರು, ಏ ಅಂದರೆ ಹೋಗಿ ಬೆಡ್ ಅಡಿ ಕೆಳಗಡೆ ಹೋಗಿ ಮಲ್ಕೊಂಬಿಡೋನು, ಒಳಗಡೆ ಹೋಗಿ ಫುಲ್ ಸೇರ್ಕೊಂಬಿಡೋದು. ತಂದೆ ಹೊಡಿತಿರ್ಲಿಲ್ಲ. ತಾಯಿ ಹೆಂಗೆ ಅಂದರೆ ಸೈಕಲ್ ಅಲ್ಲಿ ಎದುರುಗಡೆ ಒಂದು ಸೈಕಲ್ ಶಾಪ್ ಇತ್ತು, ಹೋಗಿ ಮಗನೇ ಆ ಸೈಕಲ್ ಟ್ಯೂಬ್ ಎತ್ಕೊಂಬ ಅಂತ ಹೇಳೋರು ನನಗೆ. ನಾನು ತಗೊಂಡು ಬರ್ತಿದ್ದೆ, ತಗೊಂಬಂದರೆ ಕಟ್ ಮಾಡಲ್ಲ ರೆಡಿ ಮಾಡ್ಕೊಡೋನು, ತಗೊಂಡು ಅದರಲ್ಲೇ ಬೀಸೋದು ನನಗೆ.
ಯಪ್ಪ,
ತುಂಬ ಗಾಳಿಪಟ ಶೋಕಿ ನನಗೆ. ಆಮೇಲೆ ಎಲ್ಲ ಈ ನಂಗೆ ಹೈಟ್ಸ್ ಭಯ ಇಲ್ಲ, ಯಾವುದೇ ಬಿಲ್ಡಿಂಗ್ ಹೋದ್ರೂ ತುದಿಯಲ್ಲಿ ನಡ್ಕೊಂಡು ಹೋಗೋದು, ನನಗೆ ಇಲ್ಲಿಂದ ಹಿಂಗೆ ಹಿಂಗೆ ಹೈಟ್ ಹಿಂಗೆ ನೋಡಬೇಕು, ಸೊ ಇದೆಲ್ಲ ಮಾಡ್ತಿದ್ದೆ.
ಅದೆಲ್ಲ ಕ್ರೇಜ್ ಆವಾಗಲೇ.
ಆಮೇಲೆ ಗಾಳಿಪಟಕ್ಕೆ ಜಗಳ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಫ್ರೇಜರ್ ಟೌನು, ಆ ಶಿವಾಜಿನಗರ ಇದು, ಸೊ ಮಾಂಜ ಇದು ಅಮ್ಮೋರಿ ಒಳಗಡೆ ಜಂಪ್ ಹೊಡೆದು ಮಾಂಜ ಎಳೆಯೋದು, ಇದು ರಫ್ ಗ್ಲಾಸ್ ಪೀಸೆಲ್ಲ ಪುಡಿ ಮಾಡ್ಕೊಂಡು ಆ ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗಿ ಅಲ್ಲಿ ಮಾಡೋದು, ಇದು ಹೆವಿ. ಮನೆಯಿಂದ ಓಡೋದ ಅಂದರೆ ತಿರ್ಗಾ ಕತ್ಲೆ ಆಗೋವರೆಗೂ ಬರ್ತಾ ಇರಲಿಲ್ಲ ಹಾಲಿಡೇಸ್ ಟೈಮಲ್ಲಿ.
ಓಕೆ,
ಓಡ್ದು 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 ಅವರೇ ಬೇಜಾರಾಗ್ಬಿಡೋರು. ಕೈ ನೋವ್ತಿದೆ ಅಂದರೆ ನಾನೇ ಕೂತ್ಕೊಂಡು ಕೈ ಒತ್ತೋದು ಅವ್ರಿಗೆ. ಸೊ ಇದು ಇಷ್ಟು ಹೆವಿ ಮಾಡ್ತಿದ್ದೆ.
ಒಳ್ಳೆ. ನಿಮ್ಮ ಜೀವನದಲ್ಲಿ ಒಂದು ಸ್ಟೇಜಲ್ಲಿ ತುಂಬಾ ಕಷ್ಟಕರವಾದ ಯಾವ್ದಾರ ಒಂದು ದಿನ ನೋಡಿದಿರಾ? ಸ್ವಲ್ಪ ಟಫ್ ಇತ್ತು ನನಗೆ ಒಂದು ಟೈಮು.
ಅಫ್ಕೋರ್ಸ್ ನಮ್ಮಮ್ಮ ಹುಷಾರಿಲ್ದಿದ್ದಾಗ ನನ್ನ ಲೈಫಲ್ಲಿ first ramp walk, this was in 2013.
My first ramp walk, ನಾನು ರ್ಯಾಂಪ್ ಎಂಟರ್ ಆಗ್ತಿದ್ದೀನಿ, my mother got a small stroke.
O
Mummy had got a small stroke. ಆ ಒಂದು 40 ಡೇಸ್ ಹಾಸ್ಪಿಟ್ಲಲ್ಲಿದ್ದರು. Those 40 days of my life were one of the worst days ಅಂತ. ಅಂದರೆ ಅಪ್ಪ ಇಲ್ಲ, ನಾವು ಮೂರು ಹುಡುಗಿರು, ನಾನು ನಮ್ಮ ಸಿಸ್ಟರ್ಸ್ ಇಬ್ಬರು ಮೂವರೇ ಅಲ್ಲಿ ನಿಂತ್ಕೊಂಡಿದ್ವಿ. ಏನು ಮಾಡೋದು ಗೊತ್ತಾಗ್ತಿಲ್ಲ. So that and ಅದನ್ನು ಅವ್ರು ಹಾಸ್ಪಿಟ್ಲಲ್ಲಿದ್ದಾರೆ.
You told me this, correct. ಆಮೇಲೆ
ನಾನು ಆ ಶೋ ಅವ್ರು ಹಾಸ್ಪಿಟ್ಲ್ಗೆ ಹೋದಾಗ ಹೇಳಿದಾರಂತೆ, ಸೋನಲ್ಗೆ ಹೇಳ್ಬೇಡ ಈ ವಿಷಯ, ಅವಳು ಫಿನಿಶ್ ಮಾಡಿ ಬರಲಿ ಅಂತ. ಸೊ ನಾನು ವಿತ್ the crown win ಆಗಿದೆ Miss Beautiful Smile, with the crown ICUಗೆ ಹೋಗಿದ್ದೀನಿ. So I think those 40 days of my life I am a proper non vegetarian. But ಆ 40 ಡೇಸ್ ನಾವು ಚರ್ಚ್ಗೆ ಹೋಗಿದ್ದೀವಿ, ಟೆಂಪಲ್ಗೆ ಹೋಗಿದ್ದೀವಿ, ದರ್ಗಾಗೂ ಹೋಗಿದ್ದೀವಿ. ಆ ಟೈಮಲ್ಲಿ ಯಾವ ನಾನು ಈ ರಿಲಿಜನ್ ಅಂತ ಬರೋದೇ ಇಲ್ಲ. ಸೊ ಅಲ್ಲಿ ಟೆಂಪಲ್ಗೆ ಹೋದಾಗ 40 ಡೇಸ್ ವೆಜ್ಜಲ್ಲಿ ಇರಬೇಕು ಅಂದಿದ್ರು. ಆ ಟೈಮಲ್ಲಿ 40 ಡೇಸ್ ವೆಜ್ ಅಂತೆ ಎವ್ರಿಥಿಂಗ್. ದರ್ಗಾದಲ್ಲಿ ನಮಗೊಂದು ಏನೋ ಒಂದು ಥ್ರೆಡ್ ದಾರ ಕೊಟ್ಟಿದ್ರು, ಅದು ಹಾಕಿದ್ವಿ.
ದಾರ ದಾರ ಕಟ್ತಾರೆ, ಅದು
ಚರ್ಚಲ್ಲಿ ನಮ್ಗೇನೋ ಹೇಳಿದ್ರು, ಹೋಲಿ ವಾಟರ್ ಕೊಟ್ಟರು. So those 40 days we three have had the worst time. ಅದು
ಸರ್ ನಿಮ್ಮದು
ಇಮೋಷ್ನಲ್ ಗೊತ್ತು. ನನ್ನ ಇದೆಲ್ಲ ಅನುಭವಿಸಿದ್ದೀನಿ. Because ನನಗೆ ಕನೆಕ್ಟ್ ಇದೆಲ್ಲ ಹೇಳ್ತಿದ್ರಲ್ಲ, ಫ್ರೀ ಟೈಮಲ್ಲಿ ನಾವು ಇದು ಮಾತಾಡ್ತಿದ್ವಿ ಕೂತ್ಕೊಂಡು, ನನಗೆ ತುಂಬ ಕನೆಕ್ಟ್ ಆಗೋದು. ಯಾಕಂದ್ರೆ ನನ್ನ ಲೈಫಲ್ಲೂ ಸೇಮ್ ಆಲ್ಮೋಸ್ಟ್ ತುಂಬ ಎಲ್ಲ ನೋಡಿದ್ದೀನಿ. ರೈಟ್ ಫ್ರಮ್ ಬಿಗಿನಿಂಗ್ ಇಂದ ನಾನು ನೋಡ್ಕೊಂಬಂದಿದ್ದೀನಲ್ವ. ನಾನು ತುಂಬ ಕಷ್ಟ ಅಂದರೆ October 16, 2009 ನಮ್ಮ ತಾಯಿ ತೀರೋಗಿದ್ದು. ಅವಾಗ ನನಗೆ ಮಗು ಥರ ಅವರು. ನನಗೆ ಈಗಲೂ ನನಗೆ I can't ಅದು ಆ ದಿನ, ನಮ್ಗೆ ತುಂಬ ಕಷ್ಟಪಟ್ಟು ಸಾಕಿದ್ರು. ತಂದೆ ಇದ್ದರು, ಅಂದರೆ ಹಣಕಾಸು ಮಾನಿಟರಿ ಎಲ್ಲ ಹೆಲ್ಪ್ ಮಾಡ್ತಿದ್ರು, ಬಟ್ ತಾಯಿ ಜೊತೆನೇ ಬೆಳೆದಿದೆ ಅಲ್ವಾ. ತುಂಬ ನಮ್ಮನ್ನು ಭಾಳ ಮುದ್ದು ಮುದ್ದಾಗಿ. ಆಮೇಲೆ ನಾನು ಯಾವಾಗಲೂ ಮೇ ಬಿ ನನಗೆ ಅರಿವು ಎಷ್ಟು ತಿಳುವಳಿಕೆ ಬರೋ ಟೈಮಲ್ಲಿ ನನಗೆ ಯಾವಾಗಲೂ ನನ್ನ ಎತ್ಕೊಂಡೇ ಓಡಾಡೋರು ನಮ್ಮಮ್ಮ. ಜೊತೆಲೇ ಇದ್ದು ಜೊತೆಲೇ ಇದ್ದು ಜೊತೆಲೇ ಇದ್ದು ಮಗು ಥರ. ನನಗೆ after a point of time ನನಗಂತೂ ಒಂದು ಇದಿದೆ ಅಂದರೆ ತಂದೆ ತಾಯಿ ಯಾವತ್ತೂ ನಾವು ಒಂದು ಸ್ಟೇಜಿಗೆ ಬರೋವರೆಗೂ ಅವ್ರು ನೋಡ್ಕೊತಾರೆ, but after a point of time ಅವ್ರು ಮಕ್ಕಳಾಗ್ತಾರೆ, ಮಕ್ಳ ಥರ
correct, ಹೌದು.
ನಾವು ನೋಡ್ಕೋಬೇಕಾಗುತ್ತೆ.
ಬಿಹೇವಿಯರ್ ಎಲ್ಲ ಆಗುತ್ತೆ, ಅವ್ರು ಹುಷಾರಿಲ್ಲದೆ ಇದ್ದಾಗೆಲ್ಲ. ಸೊ ಅವಾಗ ನಾವು ನಮ್ಮನ್ನು ಹೆಂಗೆ ನೋಡ್ಕೊತಿದ್ರೆ ಅದೇ ಥರ ನೋಡ್ಕೋಬೇಕು. ನಾನು ತುಂಬ ಚೆನ್ನಾಗಿ ನೋಡ್ಕೊತಿದ್ದೆ ನಮ್ಮ ತಾಯಿನ. ಅವ್ರನ್ನ ಕಳ್ಕೊಂಡಾಗ ಅದು ಇವತ್ತಿಗೂ ನನಗೆ I can't ಅದು. ಆ್ಯಂಡ್ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮೊನ್ನೆ ಒಂದು ನನ್ನ ಸಿನಿಮಾ ಆಡಿಯೋ ಚೆಕ್ ಮಾದೇವ, ಖಂಡಿತ ನೀವು ಇದು ಒಂದು ಸಿಂಗಲ್ ಆನ್ಸರ್ ಇದೆ, ಬಟ್ ಆ ಕ್ವಶನಲ್ಲಿ ಇದೊಂದು ಸೇರಿಸ್ಕೊತೀನಿ ನಾನು. ನಾನು ಫೈನಲ್ ಆಡಿಯೋ ಕರೆಕ್ಷನ್ಗೆ ಹೋಗಿದ್ದು. ಇಡೀ ಸಿನಿಮಾ ಅವತ್ತೇ ಬಂದು ಕಟ್ಟಿಲ್ದೆ ನೋಡಿರೋದು. ಸ್ಟಾಪ್ ಮಾಡಿ ಚೇಂಜಸ್, ಅದು ಚೇಂಜಸ್, ಇದು ಇದು ಅಂತ ಒಂದು ಟೀಮ್ ಎಲ್ಲ ಕೂತ್ಕೊಂಡು ಚೇಂಜಸ್, ಒಂದು ಸ್ಟ್ರೆಚ್ ನೋಡೋದು. ಸ್ಟ್ರೆಚ್ ನೋಡೋದ ಮೇಲೆ I think 12:30ಗೆ 1 ಗಂಟೆಗೇನೋ ಟೈಮ್. ನನ್ನ ಬಾಯಿಂದ ಒಂದು ಮಾತು ಬರುತ್ತೆ, ಈ ಸಿನಿಮಾ ನೋಡೋಕ್ಕೆ ನನ್ನ ತಂದೆ ತಾಯಿ ಇಲ್ಲ ಅಂತ. ಫಸ್ಟ್ ಟೈಮ್ ಹೇಳಿದ್ದೀನಿ ನಾನು. ಅಂದರೆ ಯಾವ ಸಿನಿಮಾಗೂ ಹೇಳಿರಲಿಲ್ಲ, ಈ ಸಿನಿಮಾ ನೋಡೋಕೆ ನನ್ನ ತಂದೆ ತಾಯಿ ಇಲ್ಲ. ನಮ್ಮ ತಂದೆ ಆಗಿದ್ರೆ ಇದ್ದಿದ್ದಿದ್ರೆ ಬಂದು ಬೇಷ್ ಮಗನೇ ಅಂತ ತಪ್ಕೊಂಡು ಸೂಪರ್ ಕಣೋ ಅಂತ ಹೇಳ್ಬಿಟ್ಟಿರೋರು. ನಮ್ಮ ತಾಯಿ ಆಗಿದ್ರೆ ಗೊಳೋ ಅಂತ ಹತ್ಕೊಂಡು ಕಣ್ಣೀರು ಹಾಕ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ಯಾ ಕಣೋ ಅಂತ ಹೇಳಿರೋರು. ನನಗೆ ಇದೊಂದು ನನಗೆ I miss.
ಮಿಸ್ ಮಾಡ್ಕೊ. ಕೆಲಸದ ಜೊತೆಗೆ ಮನೆ ಸಂಸಾರ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತಾ?
ಈಸಿ, ಆರಾಮಾಗಿ ಮಾಡ್ತೀನಿ.
ಈಸಿಯಾ?
ಮೊದಲಿಂದ ಸಿ, ನಾನು ಮೊದಲಿಂದ ನಾನು ನನ್ನ ಮನೆ ಒಬ್ಬಳೇ, ಬಿಫೋರ್ ಮ್ಯಾರೇಜ್ ಆಲ್ಸೋ ಒಬ್ಬಳೇ ಇರ್ತಿದ್ದೆ.
ಹ್ಞೂ,
ಸೊ ಶೂಟಿಂಗ್ ಆದಮೇಲೆ ಮನೆಗೆ ಹೋಗಿ ನಂದು ಏನಿದೆ ಕೆಲಸ ಎಲ್ಲ ಮಾಡ್ತಾ ಇದ್ದೆ. ಸೊ ನಂಗೆ ಏನು ಅಷ್ಟು
ಆರಾಮಾಗಿದ್ದೀರಾ ಸರ್. ನಿಮಗೆ ಸಂಸಾರ ಇದರಲ್ಲಿ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತಾ? ಶೂಟಿಂಗ್ ಟೈಮ್ಗಳು,
ಇಲ್ಲ, ಅವರೆಲ್ಲ ಹ್ಯಾಂಡಲ್ ಮಾಡ್ಕೊತಾರೆ. ಬಟ್ ಇತ್ತೀಚೆಗೆ ಅಂದರೆ ಮೇ ಬಿ ಮಾದೇವ ನಾನು ಔಟ್ಡೋರ್ ಹೋದ್ರೂ ಅವರು ಬೇರೆ ರೂಮಲ್ಲಿ ಇರ್ತಾರೆ, ನಾನು ಬೇರೆ ರೂಮಲ್ಲಿ ಇರ್ತೇನೆ. Because ನಾನು ಆಗಲೇ ಹೇಳಿದ್ನಲ್ಲ, I have to method actor.
Concentrate.
ನನಗೆ not just an actor ಅಲ್ವಾ, ನನಗೆ ಒಂದಿಷ್ಟು ಟೆಕ್ನಿಕಲ್ಲಿ ಹೋಗ್ತಿರುತ್ತೆ ತಲೆಯಲ್ಲಿ. ಸೊ ಅದು ನನಗೆ ಹ್ಯಾಂಡಲ್ ಮಾಡೋದು ಕಷ್ಟ. I have to be all alone.
S.